ಇದೇನ್ BJP ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ? Congress ಗವರ್ಮೆಂಟ್ ಇರೋದು ಇದು. BJP ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it B J P program? Siddaramaiah ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್, ಸರ್, ದಯವಿಟ್ಟು ಸರ್, ಪ್ಲೀಸ್.
Kaivara Tatayya Yogi Narayana ಯತೀಂದ್ರರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯುತ್ಸವ ಕಾರ್ಯಕ್ರಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೀತಾ ಇತ್ತು. ಈ ವೇಳೆ ಶಾಸಕ Pradeep Eshwar ಹಾಗೂ BJP ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಈ ವೇಳೆ ಆಕ್ರೋಶ ಭರಿತರಾದ Pradeep Eshwar BJP ಕಾರ್ಯಕರ್ತರ ವಿರುದ್ಧ ವೇದಿಕೆ ಮೇಲೆಯೇ ಸಾಕಷ್ಟು ವಾಗ್ದಾಳಿಯನ್ನ ಮಾಡಿದ್ದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
Congress ಗವರ್ಮೆಂಟ್ ಇರೋದು ಇದು. BJP ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it B J P program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್, ಸರ್, ದಯವಿಟ್ಟು ಸರ್, ಪ್ಲೀಸ್. ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್. ಕುತ್ಕೊಳ್ಳಿ ಸರ್.
ಅವರ ನಡೆ ಬಗ್ಗೆ ಕೆಲವರು ಪರವಾಗಿ ಮಾತನಾಡಿದ್ರೆ ಇನ್ ಕೆಲವರು ಆಕ್ರೋಶ ವ್ಯಕ್ತಪಡಿಸಿದ್ದೇ ಜಾಸ್ತಿ.
ಗುಣಗಾನ ಮಾಡಬೇಡಿ ಇಲ್ಲಿ. ನಮ್ದು ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತೆ ಇಲ್ಲಿ.
ವೇದಿಕೆ ಮೇಲೆ Pradeep Eshwar ಮಕ್ಕಳ ಶಿಕ್ಷಣದ ಬಗ್ಗೆ ಮಾತನಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಕೆಲವು BJP ಕಾರ್ಯಕರ್ತರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದರಿಂದ ಆಕ್ರೋಶಗೊಂಡ Pradeep Eshwar, ಸಮುದಾಯ ಗುಣಗಾನ ಮಾಡೋಕೆ ಇದೇನು BJP ಕಾರ್ಯಕ್ರಮ ಅಂದ್ಕೊಂಡಿದ್ದೀರಾ? ಈ ರಾಜ್ಯದಲ್ಲಿ Congress ಸರ್ಕಾರ ಇರೋದು, BJP ಗುಣಗಾನ ಮಾಡೋದು ನಿಲ್ಬೇಕು, ಬಾಯಿ ಮುಚ್ಕೊಂಡು ಕೂತ್ಕೋಬೇಕು, ರಾಜ್ಯದಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಇರೋದು, ನಿಮ್ಮಪ್ಪನ ಸರ್ಕಾರ ಅಲ್ಲ ಅಂತ ಏಕವಚನದಲ್ಲೇ ಮಾತನಾಡಿದ್ರು.
ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್, ಸರ್, ದಯವಿಟ್ಟು ಸರ್, ಪ್ಲೀಸ್.
ಗುಣಗಾನ ಮಾಡಬೇಡಿ ಇಲ್ಲಿ. ನಮ್ದು ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತೆ ಇಲ್ಲಿ.
ಇದು ಸಿದ್ದರಾಮಯ್ಯ ಕಾರ್ಯಕ್ರಮ, ನಿಮ್ಮಪ್ಪನ ಕಾರ್ಯಕ್ರಮ ಅಲ್ಲ, ಗೆಟ್ ಲಾಸ್ಟ್ ಅಂತ ಕಿಡಿಕಾರಿದ್ರು. ನಮಗೂ ನಮ್ಮ ಪಾರ್ಟಿ ಸಿದ್ಧಾಂತಗಳಿರುತ್ತೆ, ನೀವು ನಿಮ್ಮ ಪಕ್ಷವನ್ನ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಕ್ಷವನ್ನ ಗುಣಗಾನ ಮಾಡಬೇಕಾಗತ್ತೆ ಅಂತಾನೂ ವಾರ್ನಿಂಗ್ ಕೊಟ್ರು. ಈ ವೇಳೆ ವೇದಿಕೆ ಮೇಲಿದ್ದ BJP ಸಂಸದ PC Mohan, Pradeep Eshwar, ನಿಮಗೆ ಉತ್ಸಾಹ ಇದೆ, ಆದರೆ ನೀವಿಲ್ಲಿ ಕುತ್ಕೊಂಡು ಇದು ಸಿದ್ದರಾಮಯ್ಯನ ಪ್ರೋಗ್ರಾಮ್ ಅಂದ್ರೆ ನಾನು BJP ಸಂಸದ ಇಲ್ಲಿ ಇರಬೇಕೋ ಹೋಗಬೇಕೋ ಹೇಳಿ ಅಂತ ಗುಡುಗಿದ್ರು. ಪರಿಸ್ಥಿತಿ ಕೈಮೀರ್ತಾ ಇರೋದನ್ನ ಗಮನಿಸಿದ ಗಣ್ಯರು ಹಾಗೂ ಕಾರ್ಯಕ್ರಮ ಆಯೋಜಕರು ಇಬ್ಬರ ಮನವೊಲಿಕೆ ಮಾಡೋ ಪ್ರಯತ್ನವನ್ನು ಕೂಡ ಆ ಸಂದರ್ಭದಲ್ಲಿ ಮಾಡಿದ್ದಾರೆ.
ಸರ್,
ಈ ಸಮಾಜಕ್ಕೆ ಮಾಡಿರೋದು ಭಾರತೀಯ ಜನತಾ ಪಾರ್ಟಿ. ತ್ರೀ ಟೂ ಎ ಮಾಡಿರೋದು. ಈ ಸಮಾಜಕ್ಕೆ ಇವತ್ತು ನಡೀತಾ ಇರೋ ಈ ಕಾರ್ಯಕ್ರಮ ಮಾಡಿರೋದು BJP.
Pradeep Eshwar ಮೇಲೆ PC Mohan ಕುಪಿತಗೊಂಡು ಅವರು ಕೂಡ ವಾಗ್ದಾಳಿಯನ್ನ ನಡೆಸಿರೋ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು, ಅವರ ವಿಡಿಯೋವನ್ನ BJP ಯ ಅನೇಕ ನಾಯಕರು, BJP ಯ ಸೋಷಿಯಲ್ ಮೀಡಿಯಾ ಪೇಜ್ ಆಗಿರಬಹುದು, ಪ್ರೀತಂ ಗೌಡ, ಪ್ರತಾಪ್ ಸಿಂಹ, ಹೀಗೆ ಬೇರೆ ಬೇರೆ ನಾಯಕರು ಶೇರ್ ಮಾಡ್ಕೊಳ್ತಾ ಇದ್ದಾರೆ.
ಜೊತೆಗೆ PC Mohan ಅವರ ಈ ಥರದ ಒಂದು ಫೇಸನ್ನ ನಾವು ನೋಡೇ ಇರಲಿಲ್ಲ ಅಂತಾನೂ ಕೆಲವರು ಮಾತನಾಡ್ಕೊಳ್ತಾ ಇದ್ದಾರೆ. ಬೊಮ್ಮಾಯಿ ಸರ್ಕಾರದ ಕಾರ್ಯಕ್ರಮವನ್ನ ಆಯೋಜಕರು ಹೇಳಿದ್ರು, ಇದಕ್ಕೆ Pradeep Eshwar ವಿರೋಧ ಮಾಡಿದ್ರು, ಇದರಿಂದ ಅಲ್ಲಿ ಗೊಂದಲ ಆಯ್ತು ಅಂತ ಇದ್ರ ಬಗ್ಗೆ ನಂತರ ರಿಯಾಕ್ಟ್ ಕೂಡ ಮಾಡಿದ್ದಾರೆ PC Mohan ಅವರು. Congress ನಿಂದ ಬಲಿಜ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಪ್ರಚಾರದ ಗೀಳಿಗೆ Pradeep Eshwar ಮಾತನಾಡ್ತಾ ಇದ್ದಾರೆ. ಪ್ರದೀಪ್ ಅವರಿಗೆ ಹತಾಶೆಯಾಗಿದ್ದು ಅವರ ಹತಾಶೆಯನ್ನ ಈ ರೀತಿ ನಿನ್ನೆ ಹೊರಹಾಕಿದ್ರು ಅಂತಾನೂ ಹೇಳಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ KaivaraThatayya ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ರು. Pradeep Eshwar BJP ಬಗ್ಗೆ ಮಾತನಾಡೋದು, ಸಿದ್ದರಾಮಯ್ಯ ಸರ್ಕಾರ ಅದು ಇದು ಅಂತ ಮಾತಾಡೋದಕ್ಕೆ ಶುರು ಮಾಡಿದ್ರು. ಆಗ ಜನರೇ ಅವರ ವಿರುದ್ಧ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಪ್ರದೀಪ್ ಲಕ್ಷ್ಮಣ ರೇಖೆ ದಾಟಿದ ಮೇಲೇನೆ ನಾನು ಅಲ್ಲಿ ಇಂಟರ್ಫಿಯರ್ ಆದೆ ಅಂತಾನೂ ಹೇಳಿದ್ರು. Congress ಸರ್ಕಾರ ಬಲಿಜ ಸಮುದಾಯವನ್ನ ತ್ರೀ ಎಗೆ ಯಾಕೆ ಸೇರಿಸಿದ್ದು? ನಮ್ಮ ಸಮುದಾಯಕ್ಕೆ ಯಡಿಯೂರಪ್ಪ ಕೊಡುಗೆ ಇದೆ, ಅದ್ರ ಬಗ್ಗೆ ಮಾತನಾಡಿದ್ರೆ ಇವ್ರಿಗೇನ್ ಸಮಸ್ಯೆ ಅಂತಾನೂ ಪ್ರಶ್ನೆ ಮಾಡಿದ್ರು. Congress ನವರು ಬಲಿಜ ಸಮುದಾಯಕ್ಕೆ ಮೋಸ ಮಾಡಿದ್ದಾರೆ. ಈ Congress ಸರ್ಕಾರ ಶಾಶ್ವತ ಅಲ್ಲ, ಇನ್ನೆರಡು ವರ್ಷ ಆದ್ಮೇಲೆ BJP ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. Pradeep Eshwar ತಮ್ಮ ವರ್ತನೆಯನ್ನ ಸರಿಪಡಿಸ್ಕೊಳ್ಬೇಕು. Congress ಸರ್ಕಾರ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದು, ಆದರೆ ಯಡಿಯೂರಪ್ಪ ಬೊಮ್ಮಾಯಿ ನಮ್ಮ ಸಮುದಾಯಕ್ಕೆ ಸಹಾಯ ಮಾಡಿದ್ದಾರೆ ಅಂತಾನೂ ಹೇಳಿದ್ರು. ಬಲಿಜ ಸಮುದಾಯದ ಅಭಿವೃದ್ಧಿ ನಿಗಮಕ್ಕೆ Pradeep Eshwar ಐನೂರು ಕೋಟಿ ರೂಪಾಯಿ ಕೊಡಿಸಿ, ಬಲಿಜ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದೆ Congress, ಆ ನೋವು ಸಮುದಾಯಕ್ಕಿದೆ, ಅದನ್ನ ಕಾರ್ಯಕ್ರಮದಲ್ಲಿ ಹೇಳಿರಬಹುದು. ನಿನ್ನೆ ಕಾರ್ಯಕ್ರಮಕ್ಕೆ ಸಿಎಂ, ಮಂತ್ರಿ ಯಾರೂ ಬರಲಿಲ್ಲ. ಇದು Congress ಸರ್ಕಾರದ ಅಸಡ್ಡೆಯನ್ನ ತೋರಿಸುತ್ತೆ. ಅವರೇನ್ ಚಿಕ್ಕ ಮಗು ಅಲ್ಲ, ಶಾಸಕರಾಗಿ ಹೀಗೆ ಮಾತನಾಡೋದು ಸರಿನಾ ಅಂತ ಅವರೇ ತಿಳ್ಕೊಳ್ಬೇಕು. ಅವರು ಮಾತಾಡಿದ್ದನ್ನ ಕೇಳಿ ನನಗೆ ಶಾಕ್ ಆಯ್ತು. ಮುಂದೆ ಇಂತಹ ಕಾರ್ಯಕ್ರಮಗಳಿಗೆ ಅವರನ್ನ ಕರಿಬೇಕಾ ಅಂತ ಯೋಚನೆ ಮಾಡಿ ಅಂತ ಆಯೋಜಕರಿಗೆ ಹೇಳ್ತೀನಿ ಅಂತಾನೂ ಹೇಳಿದ್ದಾರೆ.
ಕುತ್ಕೊಳ್ರಿ ಅಲ್ಲಿ. ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ದೀರಾ, ಕುತ್ಕೊಳ್ರಿ ಇಲ್ಲಿ. ಬಿ ಹಾ ಕುತ್ಕೊಳ್ರಿ, ಮತ್ತೆ ಮಾತಾಡ್ರಿ, ಕುತ್ಕೊಳ್ರಿ. ಇದೇನ್ BJP ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ? Congress ಗೌರ್ಮೆಂಟ್ ಇರೋದು ಇದು. BJP ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it B J P program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್ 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 ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ರೇ, ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್. ಕುತ್ಕೊಳ್ಳಿ ಸರ್, ಗುಣಗಾನ ಮಾಡಬೇಡಿ ಇಲ್ಲಿ. ನಮ್ದು ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತಿಲ್ಲ ರೇ. ಅದಲ್ಲ ರೀ, ನೀವು ಕುತ್ಕೊಳ್ರಿ ಸುಮ್ಮನೆ, ನಡೀರಿ ನಡೀರಿ, ಕುತ್ಕೊಳ್ರಿ ಸುಮ್ಮನೆ. ನೋಡಿ, ನೀವು ಕುತ್ಕೊಳ್ರಿ. ಬೇಡ ಸರ್, ಅದು ಹಂಗಲ್ಲ ಸರ್.
ನಿಮ್ಗೆ ಬೇಡ ಹೇಳ್ರಿ, ನಿಮ್ಗೆ ಬೇಡ ಹೇಳ್ರಿ.
Sir, you
ಈ ಸಮಾಜಕ್ಕೆ ಮಾಡಿರೋದು ಭಾರತೀಯ ಜನತಾ ಪಾರ್ಟಿ ತ್ರೀ ಎ ಟೂ ಎ ಮಾಡಿರೋದು. ಈ ಸಮಾಜಕ್ಕೆ ಇವತ್ತು ನಡೀತಾ ಈ ಕಾರ್ಯಕ್ರಮ ಮಾಡಿರೋದು BJP. ಇಲ್ಲಾಂದ್ರೆ ಇವತ್ತು ಯಾಕೆ ಕೇಳ್ತಿದ್ರು? ಇಡೀ ಭಾರತದಲ್ಲಿ ತಾತ
it's not only B J P sir.
Don't talk like that.
No, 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 I don't agree this.
ನೀನ್ ಏನ್ ಮಾತಾಡು ನಾನು ಕೇಳಕ್ಕೆ ಕೂತಿಲ್ಲ.
I agree this.
What
I don't agree this.